ಈ Lakshmi Mane Tiffin Center ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ಬೋದು ಎಲ್ಲ ಕಡೆ ಚಳಿಯಾಗಿ ಮಳೆ ಬಂದು ಮೈಯೆಲ್ಲ ಚಳಿ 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 ಹಾಕ್ತಿದೆ. ಈ ಚಳಿನ ನಾವು ಬಿಸಿ ಮಾಡ್ಕೋಬೇಕಂತ ಅದಕ್ಕೋಸ್ಕರ ಇವತ್ತು ನಾವು ಒಂದು ಉತ್ತರ ಕರ್ನಾಟಕದ ಬಿಸಿ ಬಿಸಿ ಖಡಕ್ ಚಾಯ್ನ ಮಾಡಕ್ ಹೇಳ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಬಿಸಿ ಬಿಸಿ ಖಡಕ್ ಚಾಯ್ ಮಾಡ್ಕೊಳಕ್ಕೆ ಬರ್ತಾ ಇದ್ದಾರೆ ನಮ್ಮ ಮನೆ ಕಡೆಯಿಂದ ಶ್ರೀಮತಿ ಮಿಸ್ಸಸ್ ಭಾಗ್ಯಶ್ರೀ ಅವರು. ಸೊ ಬನ್ನಿ, ಬಿಸಿ ಬಿಸಿ ಖಡಕ್ ಚಾಯ್ನ ಯಾವ ರೀತಿ ಮಾಡ್ತಾರಂತ ನೋಡೋಣ ಬನ್ನಿ.
ಕರ್ನಾಟಕ ಚಹಾ ಯಾವ ಥರ ಮಾಡಬೇಕು ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಒಂದು ಪಾತ್ರೆ ಇಡಬೇಕು.
ಗಾಯ್ಸ್, ಇವಾಗ ಒಂದು ಪಾತ್ರೆ ಇಕ್ಕೋಣ. ಪಾತ್ರೆಗೆ ಸ್ವಲ್ಪ ನಿಮಗೆ ಎಷ್ಟು ಚಹಾ ಮಾಡ್ಬೇಕು ಅನ್ಸುತ್ತೆ ಅಷ್ಟು ನೀರನ್ನ ಹಾಕೊಳ್ಳಿ.
ಸ್ವಲ್ಪ ನೀರು ಓದಾಡೋ ತನಕ ವೇಟ್ ಮಾಡಬೇಕು.
ಓಕೆ ಗಾಯ್ಸ್, ಇವಾಗ ಫುಲ್ ನೋಡ್ತಾ ಇದ್ದೀರಾ, ನೀರು ಫುಲ್ಲು ಕುದೀತಾ ಇದೆ. ಕುದಿಯೋದಕ್ಕೆ ನಿಮಗೆ ರುಚಿಯಾಗಿರೋಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಾಪುಡಿನ ಹಾಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಒಂದು ನಾಲ್ಕೈದು ಮಂದಿಗೆ ಮಾಡಾಕತ್ತೀನಿ. ಸೊ ನನಗೆ ಬೇಕಾದಷ್ಟು ಚಾಪುಡಿ ಹಾಕೋತೀನಿ. ಬೇಕಂದಷ್ಟು ಚಾಪುಡಿ ಹಾಕಿದ್ದೀವಿ. ಚಾಪುಡಿ ಹಾಕಿ ಅದು ಸ್ವಲ್ಪ ಕುದೀತಾ ಇರಬೇಕು. ಹಂಗೆ ಕುದಿಯೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಸ್ಪೂನು ಸಕ್ಕರೆ ಬೇಕು, ನಿಮಗೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಹಾಕೊಳ್ಳಿ. ಒಬ್ಬೊಬ್ಬರಿಗೆ ಶುಗರ್ ಇರುತ್ತೆ, ನಿಮ್ಗೆ ಬೇಕಾದಷ್ಟು ಶುಗರ್ ಹಾಕೊಳ್ಳಿ. ಇವಾಗ ನೀರು ಓಡೋದಕ್ಕೆ ಶುರುವಾಗಿದೆ. ಇವಾಗ ಚಾಪುಡಿ ಎಲ್ಲ ಕುದ್ದಿದೆ. ಕುದ್ದಿದ್ದಕ್ಕೆ ನಾವು ಇವತ್ತು ಉಪಯೋಗಿಸ್ತಾ ಇದ್ದೀವಿ ನೋಡಿ ಮುಕುಂದ ಹಾಲನ್ನು. ನಿಮಗೆ ಎಷ್ಟು ಹಾಲು ಬೇಕು ಅಷ್ಟು ಹಾಲು ಹಾಕೊಳ್ಳಿ. ನೋಡಿ ಯಾವ ರೀತಿ ಬುದುಕು ಬರುತ್ತೆ. ಮೇಲೆಯಿಂದ ಹಿಂಗೆ ಸುರೀರಿ, ಆವಾಗ ಬುದುಗು ಈ ಥರ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ, ಆವಾಗ ಬುದುಗು ಸಖತ್ತಾಗಿ ಬರುತ್ತೆ, ಘಮ ಘಮ ವಾಸನೆಯೂ ಬರುತ್ತೆ. ಯಾವ ರೀತಿ ಬುದುಕು ತುಂಬಿದೆ ಅಂತ. ಸೊ ಬುದುಗಂತೂ ತುಂಬ್ತಾ ಇದೆ ನೋಡಿ. ಈ ರೀತಿ ಬಿಸಿಯಾಗಿ ಕಾಯಿಸ್ಕೊಳ್ಳಿ ಚಾನ, ಖಡಕ್ಕಾಗಿದೆ ಚಹಾ, ಗಮ್ಮತ್ತು ವಾಸನೆ ಬೇರೆ ಬರ್ತಾ ಇದೆ. ನೋಡ್ಬೋದು ಗೈಸ್, ಫುಲ್ ಉಕ್ತಾ ಇದೆ. ನೋಡ್ಬೋದು ಫುಲ್ ಉಕ್ಕಿ ಉಕ್ಕಿ ಬುದುಕು ಯಾವ ರೀತಿ ಬರ್ತಾಯಿದೆ ಅಂತ. ಸೊ ನೋಡ್ಬೋದು, ಬುದುಕು ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ಅಂತ ಬುದುಕು ಬರ್ತಾಯಿದೆ. ಸೊ ನೋಡ್ಬೋದು, ಈ ರೀತಿ ನೀವು ಬುದುಕು ಬಸ್ಕೊಳ್ಳಿ. ಎಷ್ಟು ಬುದುಕು ಬರುತ್ತೆ ಅಷ್ಟು ವಾಸನೆ ಇರುತ್ತೆ, ಅಷ್ಟು ಕುಡಿಯೋಕೆ ಚೆನ್ನಾಗಿರುತ್ತೆ. ಸೊ ಬುದುಕು ಬರುತ್ತಾ ಇದೆ ನೋಡ್ಬೋದು. ಬುದುಕು ಬಂದ್ರೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಸಿಂಪಲ್ಲಾಗೆ ನಾವು ಚಾನ ಮಾಡ್ಬೋದು. ಸೊ ಈ ಚಳಿಗಾಲದಲ್ಲಿ ಮಸ್ತ್ ಮಸ್ತಾಗಿ ಮಳೆ ಬೀಳ್ತಾಯಿದೆ, ಚಾನ ಮಸ್ತಾಗಿ ಕುಡೀರಿ, ಬಿಸಿ ಬಿಸಿಯಾಗಿ ಚಹಾ ಕುಡೀರಿ, ಅದ್ರ ಜೊತೆ ಬಿಸ್ಕೆಟ್ ತಿನ್ನಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ.